ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. Chapter PREAMBLE of the Constitution ಅಂದರೆ ಪ್ರಸ್ತಾವನೆಯ ಮುಂದುವರೆದ ಭಾಗವನ್ನು ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಕಳೆದ ಕ್ಲಾಸಲ್ಲಿ ಐದು ಪೀಠಿಕೆಯಲ್ಲಿನ ಪ್ರಮುಖ ಪದಗಳನ್ನು ಡಿಸ್ಕಸ್ ಮಾಡಿದ್ವಿ. ಅವು ಯಾವ್ಯಾವು ಅಂದರೆ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯ. ಈ ಕ್ಲಾಸಲ್ಲಿ ಆರನೇ ಕೀ ಫೀಚರ್ ಆದ ಜಸ್ಟಿಸ್ ಅಂದರೆ ನ್ಯಾಯ. The ideal of justice embraces three distinct forms: social, economical and political. ಅಂದರೆ ನ್ಯಾಯದ ಆದರ್ಶವು ಮೂರು ವಿಭಿನ್ನ ರೂಪಗಳನ್ನು ಒಳಗೊಂಡಿದೆ. ಅವು ಯಾವ್ಯಾವು ಅಂದರೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯವಾಗಿದೆ. The justice was borrowed from the constitution of USSR, ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ರಷ್ಯಾ ಅಂತ. ಅಂದರೆ ನ್ಯಾಯವನ್ನು, ಅಂದರೆ ನ್ಯಾಯ ಎಂಬ ಪದವನ್ನು USSR ಸಂವಿಧಾನದಿಂದ ನಾವು ಎರವಲು ಪಡೆದಿದ್ದೇವೆ. ಅಂದರೆ ಈಗಿನ ರಷ್ಯಾ ಅವಾಗಿನ USSR ಆಗಿದೆ. Next, the social justice denotes the equal treatment of all citizens without any social discrimination. ಅಂದರೆ ಸಾಮಾಜಿಕ ನ್ಯಾಯವು ಯಾವುದೇ ಸಾಮಾಜಿಕ ತಾರತಮ್ಯವಿಲ್ಲದೆ ಎಲ್ಲ ನಾಗರಿಕರನ್ನು ಸಮಾನವಾಗಿ ಪರಿಗಣಿಸುವುದನ್ನು ಸೂಚಿಸುತ್ತದೆ. ನೆಕ್ಸ್ಟ್, ನ್ಯಾಯಗಳಲ್ಲಿ ಮೂರು ರೀತಿಯ ನ್ಯಾಯಗಳಿವೆ. ಅವು ಯಾವುವು ಅಂದರೆ economic justice, distributive justice and political justice. ಹಾಗಾದರೆ ಎಕನಾಮಿಕ್ ಜಸ್ಟಿಸ್ ಅಂದರೆ, economic justice denotes the non discrimination between people on the basis of economic factors. ಅಂದರೆ ಆರ್ಥಿಕ ನ್ಯಾಯವು ಆರ್ಥಿಕ ಅಂಶಗಳ ಆಧಾರದ ಮೇಲೆ ಜನರ ನಡುವಿನ ತಾರತಮ್ಯವನ್ನು ಸೂಚಿಸುತ್ತದೆ. Next, distributive justice. A combination of social justice and economic justice denotes what is known as distributive justice. ಅಂದರೆ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ನ್ಯಾಯದ ಸಂಯೋಜನೆಯು ವಿತರಣಾ ನ್ಯಾಯ ಎಂದು ಕರೆಯಲ್ಪಡುವುದನ್ನು ಸೂಚಿಸುತ್ತದೆ. Next, the political justice means all citizens should have equal political rights, equal access to all political offices and equal voice in the government. ರಾಜಕೀಯ ನ್ಯಾಯ ಎಂದರೆ ಎಲ್ಲ ನಾಗರಿಕರಿಗೂ ಸಮಾನ ರಾಜಕೀಯ ಹಕ್ಕುಗಳು, ಎಲ್ಲ ರಾಜಕೀಯ ಕಚೇರಿಗಳಿಗೆ ಸಮಾನ ಪ್ರವೇಶ ಮತ್ತು ಸರ್ಕಾರದಲ್ಲಿ ಸಮಾನ ಧ್ವನಿ ಇರಬೇಕೆಂದರ್ಥ. ನೆಕ್ಸ್ಟ್, ಸೆವೆಂತ್ ಒನ್, ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. The liberty means the absence of restraints on the activities of individuals and the same time providing opportunities for the development of individuals. ಸ್ವಾತಂತ್ರ್ಯ ಎಂಬ ಅರ್ಥ ಏನೆಂದರೆ ವ್ಯಕ್ತಿಗಳ ಚಟುವಟಿಕೆಗಳ ಮೇಲೆ ನಿರ್ಬಂಧಗಳ ಅನುಪಸ್ಥಿತಿ ಮತ್ತು ಅದೇ ಸಮಯದಲ್ಲಿ ವ್ಯಕ್ತಿಗಳ ಅಭಿವೃದ್ಧಿಗೆ ಅವಕಾಶಗಳನ್ನು ಒದಗಿಸುತ್ತದೆ.
The preamble assures to all citizens liberty of thought, expression, belief, faith and worship through various provisions. ಅಂದರೆ ಸಂವಿಧಾನದಲ್ಲಿ ಪೀಠಿಕೆಯು ಎಲ್ಲ ನಾಗರಿಕರಿಗೆ ವಿವಿಧ ನಿಬಂಧನೆಗಳ ಮೂಲಕ ಚಿಂತನೆ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆ ಸ್ವಾತಂತ್ರ್ಯವನ್ನು ಭರವಸೆ ನೀಡುತ್ತದೆ. The term liberty ideal was borrowed from the French Revolution. ಅಂದರೆ ಸ್ವಾತಂತ್ರ್ಯ ಎಂಬ ಪದ ಆದರ್ಶವನ್ನು ಫ್ರೆಂಚ್ ಕ್ರಾಂತಿಯಿಂದ ಎರವಲು ಪಡೆದಿದ್ದಾಗಿದೆ. ಈಕ್ವಾಲಿಟಿ ಅಂದರೆ ಸಮಾನತೆ. Equality means the absence of special privileges to any section of the society and provisions of adequate opportunities for all individuals without any discrimination. ಅಂದರೆ ಸಮಾನತೆ ಪದದ ಅರ್ಥ ಸಮಾಜದ ಯಾವುದೇ ವರ್ಗಕ್ಕೆ ವಿಶೇಷ ಸವಲತ್ತುಗಳ ಅನುಪಸ್ಥಿತಿ ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಎಲ್ಲ ವ್ಯಕ್ತಿಗಳಿಗೆ ಸಾಕಷ್ಟು ಅವಕಾಶಗಳನ್ನು ಒದಗಿಸುವುದಾಗಿದೆ. The equality embraces civic, political and economical equality. ಅಂದರೆ ಪೀಠಿಕೆಯಲ್ಲಿ ಉಲ್ಲೇಖಿಸಲಾದ ಸಮಾನತೆಯು ನಾಗರಿಕ, ರಾಜಕೀಯ ಮತ್ತು ಆರ್ಥಿಕ ಗುಣಮಟ್ಟವನ್ನು ಒಳಗೊಂಡಿದೆ. The equality ideal was borrowed from the French Revolution. ಸಮಾನತೆಯ ಆದರ್ಶವನ್ನು ಫ್ರೆಂಚ್ ಕ್ರಾಂತಿಯಿಂದ ಎರವಲು ಪಡೆಯಲಾಗಿದೆ. ನಮ್ಮ ಸಂವಿಧಾನದ ವಿವಿಧ ನಿಬಂಧನೆಗಳು ಸಮಾನತೆಯ ತತ್ವವನ್ನು ಜಾರಿಗೆ ತರುತ್ತವೆ. ನೈನ್ತ್ ಒನ್ ಫ್ರಾಟರ್ನಿಟಿ ಅಂದರೆ ಭ್ರಾತೃತ್ವ ಅಥವಾ ಸಹೋದರತ್ವ ಅಂತ. Fraternity means a sense of brotherhood. ಭ್ರಾತೃತ್ವ ಎಂದರೆ ಸಹೋದರತ್ವದ ಭಾವ ಎಂದರ್ಥ. The term fraternity ideal was borrowed from the French Revolution. ಭ್ರಾತೃತ್ವದ ಆದರ್ಶವನ್ನು ಫ್ರೆಂಚ್ ಕ್ರಾಂತಿಯಿಂದ ಎರವಲು ಪಡೆಯಲಾಗಿದೆ. The preamble declares that fraternity has the two assured two things. First one is the dignity of the individual and the second one is the unity and integrity of the nation. ಭ್ರಾತೃತ್ವವು ಎರಡು ವಿಷಯಗಳನ್ನು ಭರವಸೆ ನೀಡಬೇಕೆಂದೆಂದು ಪ್ರಸ್ತಾವನೆಯನ್ನು ಘೋಷಿಸುತ್ತದೆ. ಅವು ಯಾವುವೆಂದರೆ, ಮೊದಲನೆಯದು ವ್ಯಕ್ತಿಯ ಘನತೆ, ಎರಡನೇದು ರಾಷ್ಟ್ರದ ಏಕತೆ ಹಾಗೂ ಸಮಗ್ರತೆ. The word integrity was added through 42nd Constitutional Amendment Act 1976. ಸಂವಿಧಾನಕ್ಕೆ ಸಮಗ್ರತೆ ಎಂಬ ಪದವನ್ನು 42ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1976ರಲ್ಲಿ ಸೇರಿಸಲಾಯಿತು. The Constitution tries to promote a sense of fraternity through the system of single citizenship and provisions included in fundamental duties. ಸಂವಿಧಾನವು ಏಕಪೌರತ್ವದ ವ್ಯವಸ್ಥೆ ಮತ್ತು ಮೂಲಭೂತ ಕರ್ತವ್ಯಗಳಲ್ಲಿ ಒಳಗೊಂಡಿರುವ ನಿಬಂಧನೆಗಳ ಮೂಲಕ ಭ್ರಾತೃತ್ವದ ಭಾವನೆಯನ್ನು ಉತ್ತೇಜಿಸಲು ಪ್ರಯತ್ನಿಸುತ್ತದೆ. ಅಂದರೆ ಈ ಭ್ರಾತೃತ್ವ ಎಂಬ ಪದ ಇದೆಯಲ್ಲ, ಅದನ್ನು ಮೂಲಭೂತ ಕರ್ತವ್ಯಗಳಲ್ಲಿ ಮತ್ತು ಹಾಗೂ ಏಕಪೌರತ್ವದ ನಿಬಂಧನೆ ಅನೆಗಳಲ್ಲಿ ನಾವು ಕಾಣಬಹುದಾಗಿದೆ. Next, significance of the PREAMBLE, ಪೀಠಿಕೆಯ ಮಹತ್ವ. ಫ್ರೆಂಡ್ಸ್, ಇಲ್ಲಿ ಪ್ರಿಯಾಂಬಲ್ ಅಂದರೆ ಕನ್ನಡದಲ್ಲಿ ಮೂರು ಅರ್ಥದಲ್ಲಿ ಕರಿತೀವಿ: ಪೀಠಿಕೆ, ಪ್ರಸ್ತಾವನೆ, ಮುನ್ನುಡಿ. ಹಾಗಾಗಿ ಕೆಲವೊಂದು ಸ್ಲೈಡಲ್ಲೆಲ್ಲ ನಾನು ಪೀಠಿಕೆ ಅಂತಲೇ ಹೇಳಿದ್ದೀನಿ, ಮುನ್ನುಡಿ ಅಂತಲೂ ಕರೆದಿದ್ದೀನಿ, ಪ್ರಸ್ತಾವನೆ ಅಂತಲೂ ಕರೆದಿದ್ದೀನಿ. ಎಲ್ಲದಕ್ಕೂ ಒಂದೇ ಅರ್ಥ ಕೊಡುತ್ತೆ ಪ್ರಿಯಾಂಬಲ್ ಅಂತ ಪದಕ್ಕೆ. Next, the PREAMBLE embodies the basic philosophy and fundamental values, political, moral and religious, on which the Constitution is based. ಪೀಠಿಕೆಯು ಮೂಲಭೂತ ತತ್ವಶಾಸ್ತ್ರ ಮತ್ತು ಮೂಲಭೂತ ಮೌಲ್ಯಗಳನ್ನು ಒಳಗೊಂಡಿದೆ. ಅವು ರಾಜಕೀಯ, ನೈತಿಕ ಮತ್ತು ಧಾರ್ಮಿಕ ಸಂವಿಧಾನವನ್ನು ಆಧರಿಸಿವೆ. The PREAMBLE contains the grand and noble vision of the Constituent Assembly and reflects the dream and aspiration of the founding fathers of the Constitution. ಪೀಠಿಕೆಯು ಅಥವಾ ಪ್ರಸ್ತಾವನೆಯು ಸಂವಿಧಾನ ಸಭೆಯ ಭವ್ಯವಾದ ಮತ್ತು ಉದಾತ್ತ ದೃಷ್ಟಿಯನ್ನು ಒಳಗೊಂಡಿದೆ ಮತ್ತು ಸಂವಿಧಾನದ ಸ್ಥಾಪಕರ ಪಿತಾಮಹರ ಕನಸುಗಳು ಮತ್ತು ಆಶಯಗಳನ್ನು ಪ್ರತಿಬಿಂಬಿಸುತ್ತದೆ. ನೆಕ್ಸ್ಟ್, ಪ್ರಸ್ತಾವನೆ ಬಗ್ಗೆ ಕೆಲವು ಮಹನೀಯರ ಹೇಳಿಕೆಗಳು ಈ ಕೆಳಗಿನಂತಿವೆ. First one, Sir Alladi Krishnaswamy Iyer. The PREAMBLE to our Constitution expresses what we had thought or dreamed so long. Sir Alladi Krishnaswamy Iyer ಅವರ ಪ್ರಕಾರ ನಮ್ಮ ಸಂವಿಧಾನದ ಪ್ರಸ್ತಾವನೆಯು ನಾವು ಇಷ್ಟು ದಿನ ಏನು ಯೋಚಿಸಿದ್ದೇನೋ ಅಥವಾ ಕನಸು ಕಂಡಿದ್ದೇನೋ ಅದನ್ನು ವ್ಯಕ್ತಪಡಿಸುತ್ತದೆ. Second one, Doctor K M Munshi, Horoscope our sovereign democratic republic. Doctor K M Munshi ಅವರ ಪ್ರಕಾರ ಪ್ರಸ್ತಾವನೆಯು ನಮ್ಮ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಜಾತಕವಾಗಿದೆ. ಇದನ್ನು ಕೆಲವೊಂದು ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸಂವಿಧಾನದ ಜಾತಕ ಎಂದು ಯಾರನ್ನು ಕರೆದಿದ್ದಾರೆ, ಎಂದು ಯಾರು ಕರೆದಿದ್ದಾರೆ ಅಂತ. ಡಾಕ್ಟರ್ ಕೆ ಎಂ ಮುನ್ಷಿ ಅಂತ. PC ಎಕ್ಸಾಮಲ್ಲೂ ಕೇಳಿದ್ದಾರೆ ಪ್ರಶ್ನೆಗಳು, FDA SDAಲ್ಲೂ ಬಂದಿದ್ದಾವೆ. Next, third one, Pandit Thakur Das Bhargav. The PREAMBLE is the most precious part of the Constitution. It is the soul of the Constitution. It is a key to the Constitution. It is a jewel set in the Constitution. It is a proper yardstick with which one can measure the worth of the Constitution. ನೋಡಿ, ಪಂಡಿತ್ ಠಾಕೂರ್ ದಾಸ್ ಭಾರ್ಗವ್ ಅವರು ಪ್ರಸ್ತಾವನೆಯನ್ನು ಹಲವು ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಪ್ರಸ್ತಾವನೆಯ <coughs> ಬಗ್ಗೆ ಹಲವು ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೀಠಿಕೆಯು ಅಥವಾ ಪ್ರಸ್ತಾವನೆಯು ಸಂವಿಧಾನದ ಅತ್ಯಂತ ಅಮೂಲ್ಯವಾದ ಭಾಗವಾಗಿದೆ. ಪ್ರಸ್ತಾವನೆಯು ಸಂವಿಧಾನದ ಆತ್ಮವಾಗಿದೆ. ಪ್ರಸ್ತಾವನೆಯು ಸಂವಿಧಾನದ ಕೀಲಿಕೈಯಾಗಿದೆ. ಮುನ್ನುಡಿಯು ಸಂವಿಧಾನದಲ್ಲಿ ಅಡಕವಾಗಿರುವ ರತ್ನವಾಗಿದೆ. ಪೀಠಿಕೆಯು ಸಂವಿಧಾನದ ಮೌಲ್ಯವನ್ನು ಅಳೆಯಬಹುದಾದ ಸರಿಯಾದ ಅಳತೆಗೋಲಾಗಿದೆ. Fourth, M. Hidayatullah, former Chief Justice of India. Preamble resembles the Declaration of Independence of the United States of America, but is more than a declaration. Preamble is the soul of our Constitution, which lays down the pattern of our political society. It contains solemn resolve which nothing but a revolution can alter. M Hidayatullah ಇವರು ಭಾರತದ ಮಾಜಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಹಾಗೂ ಹಂಗಾಮಿ ರಾಷ್ಟ್ರಪತಿಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತಾವನೆಯು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಸ್ವಾತಂತ್ರ್ಯದ ಘೋಷಣೆಯನ್ನು ಹೋಲುತ್ತದೆ, ಆದರೆ ಇದು ಘೋಷಣೆಗಿಂತ ಹೆಚ್ಚು. ಪೀಠಿಕೆಯು ನಮ್ಮ ಸಂವಿಧಾನದ ಆತ್ಮವಾಗಿದೆ. ಪ್ರಸ್ತಾವನೆಯು ನಮ್ಮ ರಾಜಕೀಯ ಸಮಾಜದ ಮಾದರಿಯನ್ನು ರೂಪಿಸುತ್ತದೆ. ಪೀಠಿಕೆಯು ಒಂದು ಗಂಭೀರವಾದ ಸಂಕಲ್ಪವನ್ನು ಒಳಗೊಂಡಿದೆ. ಮುನ್ನುಡಿಯು ಕ್ರಾಂತಿಯನ್ನು ಹೊರತುಪಡಿಸಿ ಬೇರೇನೂ ಬದಲಾಯಿಸುವುದಿಲ್ಲ ಎಂದು ಎಂ ಹಿದಾಯತುಲ್ಲಾ ಅವರು ಹೇಳಿದ್ದಾರೆ. Fifth one, Sir Ernest Barker. Preamble is the keynote to the Constitution. Sir Ernest Barker ಪ್ರಕಾರ ಪ್ರಸ್ತಾವನೆಯು ಸಂವಿಧಾನದ ಪ್ರಮುಖ ಟಿಪ್ಪಣಿಯಾಗಿದೆ. Next, preamble as the part of the Constitution, ಸಂವಿಧಾನದ ಭಾಗವಾಗಿ ಪ್ರಸ್ತಾವನೆ. ಇಲ್ಲಿ ಪ್ರಸ್ತಾವನೆಯು ಸಂವಿಧಾನದ ಭಾಗವಾಗಿದೆಯೋ ಇಲ್ಲವೋ ಎಂಬುದನ್ನು ಸುಪ್ರೀಂ ಕೋರ್ಟ್ ಪ್ರಕರಣಗಳಲ್ಲಿ ಕಾಣಬಹುದಾಗಿದೆ. ಅಂಥ ಪ್ರಕರಣಗಳಲ್ಲಿ ಮೊದಲನೆಯದು Berubari Union case, 1960. Although preamble assist at interpretation of Constitution and key to the minds of the makers of the Constitution, Supreme Court specifically opined that preamble is not a part of the Constitution. ಈ ಬೇರುಬಾರಿ ಯೂನಿಯನ್ ಪ್ರಕರಣದಲ್ಲಿ ಪ್ರಸ್ತಾವನೆಯು ಸಂವಿಧಾನ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಂದರೆ ಪೀಠಿಕೆಯು ಸಂವಿಧಾನದ ವ್ಯಾಖ್ಯಾನಕ್ಕೆ ಸಹಾಯ ಮಾಡುತ್ತದೆ ಮತ್ತು ಸಂವಿಧಾನದ ರಚನೆಕಾರರ ಮನಸ್ಸಿಗೆ ಪ್ರಮುಖವಾಗಿದೆ. ಆದರೆ ಪ್ರಸ್ತಾವನೆಯು ಸಂವಿಧಾನದ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿತು. But in Kesavananda Bharati case, 1973, recognized extreme importance of the preamble and overruled its earlier decision, that was Berubari case, and asserted preamble is a part of the Constitution and it may be amended subject to the basic structure of the doctrine. So the basic structure doctrine evolved.
ಈ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಏನಾಗುತ್ತೆ ಅಂತಂದರೆ, ಬೇರುಬಾರಿ ಪ್ರಕರಣ ಏನು ತೀರ್ಪು ಕೊಟ್ಟಿತ್ತಲ್ಲ ಸುಪ್ರೀಂ ಕೋರ್ಟ್, ಅದನ್ನು ತಳ್ಳಿ ಹಾಕುತ್ತೆ. ಬೇರೆ ಬೇರೆ ಪ್ರಕರಣದಲ್ಲಿ ಪ್ರಸ್ತಾವನೆಯು ಸಂವಿಧಾನದ ಭಾಗವಲ್ಲ ಅಂತ ಹೇಳಿತ್ತು. ಆದರೆ ಕೇಶವಾನಂದ ಪ್ರಕರಣದಲ್ಲಿ ಏನು ಹೇಳುತ್ತದೆ? ಪ್ರಸ್ತಾವನೆಯು ಸಂವಿಧಾನದ ಒಂದು ಭಾಗವಾಗಿದೆ, ಅದು ಮೂಲಭೂತ ರಚನೆ ಸಿದ್ಧಾಂತಕ್ಕೆ ಒಳಪಟ್ಟು ತಿದ್ದುಪಡಿ ಮಾಡಬಹುದು ಎಂದು ಸುಪ್ರೀಂ ಕೋರ್ಟ್ ಪ್ರತಿಪಾದಿಸಿತು. ಹೀಗಾಗಿ ಮೂಲಭೂತ ರಚನೆ ಸಿದ್ಧಾಂತವು ವಿಕಸನಗೊಂಡಿತು ಎಂದು ಹೇಳಬಹುದಾಗಿದೆ. Third one, LIC of India case 1995 upheld the preamble and Supreme Court said that preamble is a integral part of the Constitution. LIC of India ಪ್ರಕರಣ 1995ರಲ್ಲಿ ಪ್ರಸ್ತಾವನೆಯು ಸಂವಿಧಾನದ ಅವಿಭಾಜ್ಯ ಅಂಗವಾಗಿದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. The preamble is a part of the Constitution is in consonance with the opinion of the founding fathers of the Constitution. ಪೀಠಿಕೆಯು ಸಂವಿಧಾನದ ಭಾಗವಾಗಿದೆ, ಸಂವಿಧಾನ ಸ್ಥಾಪಕರ ಅಭಿಪ್ರಾಯಕ್ಕೆ ಅನುಗುಣವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. The preamble is a non justiciable, that is, its provisions are not enforceable in any courts of law. ಪ್ರಸ್ತಾವನೆಯು ನ್ಯಾಯರಕ್ಷಿತವಲ್ಲವಾಗಿದೆ, ಅಂದರೆ ಯಾವುದೇ ನ್ಯಾಯಾಲಯಗಳಲ್ಲಿ ಪ್ರಸ್ತಾವನೆಯ ನಿಬಂಧನೆಗಳನ್ನು ಜಾರಿಗೊಳಿಸಲಾಗುವುದಿಲ್ಲ. Amendability of the preamble, ಪ್ರಸ್ತಾವನೆಯ ತಿದ್ದುಪಡಿ. In Kesavananda Bharati case, the court held that the basic elements or the fundamental features of the Constitution as contained in the preamble cannot be altered by an amendment under the Article 368. Kesavananda Bharati ಪ್ರಕರಣದಲ್ಲಿ ಪ್ರಸ್ತಾವನೆಯಲ್ಲಿರುವಂತೆ ಸಂವಿಧಾನದ ಮೂಲಭೂತ ಅಂಶಗಳು ಅಥವಾ ಮೂಲಭೂತ ಲಕ್ಷಣಗಳನ್ನು 368ನೇ ವಿಧಿಯ ಅಡಿಯಲ್ಲಿ ತಿದ್ದುಪಡಿಯಿಂದ ಬದಲಾಯಿಸಲಾಗುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯವು ಅಭಿಪ್ರಾಯಪಟ್ಟಿದೆ. The preamble has been amended only once, that is 42nd Constitutional Amendment Act 1976, when three new terms were added: socialist, secular and integrity. ಇದುವರೆಗೂ ಪ್ರಸ್ತಾವನೆ ಅಥವಾ ಪೀಠಿಕೆಯನ್ನು ಒಮ್ಮೆ ಮಾತ್ರ ತಿದ್ದುಪಡಿ ಮಾಡಲಾಗಿದೆ. ಅದು 42ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1976ರಲ್ಲಿ. ಈ ತಿದ್ದುಪಡಿಯಲ್ಲಿ ಮೂರು ಹೊಸ ಪದಗಳನ್ನು ಸಂವಿಧಾನಕ್ಕೆ ಸೇರಿಸಲಾಗಿದೆ. ಅದು ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.